SIT ಅವರೇ, ನೀವು ಏನೇ ತಿರ್ಗಾ ಮುರ್ಗಾ ಮಾಡಿ ಏನೇನೋ ಮಾಡಿ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ನೀವು ಏನೇ ಮಾಡಿದ್ರು ಸಹ ನಿಮ್ಮನ್ನ ನೀವು ಕೊಟ್ಟಂತಹ ವರದಿಯಲ್ಲಿ ಏನಾದರೂ ಲೋಪ ಇತ್ತು ಅಂತಂದ್ರೆ, ನೀವು ಮಾಡ್ತಾ ಇರುವಂತ ತಪ್ಪು ಅನ್ನೋದಾದ್ರೆ ಪ್ರಶ್ನೆ ಮಾಡೋದಕ್ಕೆ ಬಾಲನ್ನಂತ ವಕೀಲರಿದ್ದಾರೆ, KV Dhananjay ಅಂತಹ ವಕೀಲರಿದ್ದಾರೆ. ನೀವು ತಿಳ್ಕೊಂಡಿರ್ಬೋದು ನಾವು ಮಾಡಿದ್ದೇ ಸರಿ ಅಂತೇಳಿ, ನೀವು ತಿಳ್ಕೊಂಡಿರ್ಬೋದು ನಾವು ಮಾಡಿದ್ದೇ ಸರಿ ಅಂತೇಳಿ ಹೋರಾಟಗಾರರಿಗೆ ಮಾನಸಿಕವಾಗಿ ಆ ಸ್ಥೈರ್ಯವನ್ನ ಕುಗ್ಗಿಸೋದಕ್ಕೆ ನೀವು ಮಾಡಿದಂಥದ್ದು ಇವತ್ತು ನೀವು ಅವ್ರಿಗೆ ನೋಟಿಸ್ ಕೊಟ್ಟು ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ನೋಟಿಸ್ ಕೊಟ್ಟು ಆ ಜಯಂತ್ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತೇಳಿ ಆರೋಪ ಬರ್ತಾ ಇದೆ. ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ. ನೀವು ತಿಳ್ಕೊಂಡಿರ್ಬೋದು ನಾವು ಮಾಡಿದ್ದೇ ಸರಿ ಅಂತೇಳಿ, ಆದ್ರೆ ಅದನ್ನ ಪ್ರಶ್ನೆ ಮಾಡೋದಕ್ಕೆ ನಮ್ಮ ಬಾಲನ್ ಅಂತವರು ಇವತ್ತು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಧನಂಜಯವರು ತೆರೆಮರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಧನಂಜಯವರು ಅವತ್ತೇ ಹೇಳಿದ್ರು ಸುವರ್ಣ ವಾಹಿನಿಯಲ್ಲಿ ಕೂತ್ಕೊಂಡು, ನೀವು ಯಾವ ಇದ್ದಂಥ ಲಾಯರ್ಗಳನ್ನ ನೋಡಿರ್ಬೋದು, ಆದ್ರೆ ನಮ್ಮ ತರ ಲಾಯರ್ ತಂಡವನ್ನ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರು. ಸತ್ಯ ಅದು. ನೋಡಿ, ಬಾಲನ್ ಅವರ ಪ್ರತಿಯೊಂದು ಮಾತನ್ನ ನೀವು ಗಮನಿಸಿ. ಅವ್ರು ಹೇಳ್ತಾ ಇದ್ದಾರೆ, ಕೊಡಿ SIT ಅವ್ರನ್ನ ಯಾವ ರೀತಿ ವರದಿ ಕೊಡ್ತೀರಾ ಕೊಡ್ರಿ, ನಾವು ಚಾಲೆಂಜ್ ಮಾಡ್ತೀವಿ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಅಂತ ಹೇಳ್ತಾರೆ. ಸೌಜನ್ಯ ವಿಚಾರ ಇರ್ಬೋದು, ಆನೆ ಮಾಹುತರ ವಿಚಾರ ಇರ್ಬೋದು, ಈಗ SIT ಬುರುಡೆ ವಿಚಾರ ಇರ್ಬೋದು, ಎಲ್ಲವನ್ನೂ ಸಹ ಚಾಲೆಂಜ್ ಮಾಡೋದಕ್ಕೆ ಬಾಲನ್ನಂತಹ ಆಪದ್ ಬಾಂಧವ ವಕೀಲರುಗಳಿರ್ತಾರೆ, ಇದ್ದಾರೆ. ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದ್ದೀರಿ, ಸಂವಿಧಾನದ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದ್ದೀರಿ. ಆದರೂ ಸಹ ಇವ್ರಿಗೆ ಯಾವುದೇ ಭಯ ಇಲ್ಲ. ಆದ್ರೆ ಎಲ್ಲ ಒಂದು ಕಡೆ ಈ ಬಾಲನ್ ಅಂತವರು, ಧನಂಜಯ್ ಅಂತವರು, ಒಂದಷ್ಟು ಜನ ವಕೀಲರುಗಳು ಇವತ್ತು ಇದಕ್ಕೆ ಜೀವ ಕೊಡ್ತಾ ಇದ್ದಾರೆ. ನಾವು ಅದನ್ನೇ ಹೇಳ್ತಾ ಇರುವಂಥದ್ದು. ನಿರಾಶೆ ಪಡಬೇಕಾಗಿಲ್ಲ. ವ್ಯವಸ್ಥೆ ಯಾವ ರೀತಿ ಇದೆ, ವ್ಯವಸ್ಥೆ ಯಾವ ರೀತಿ ಹೋಗ್ತಾ ಇದೆ, ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಬೆಳಿಗ್ಗೆ ಒಂದು ಆಡಿಯೋ, ಅಲ್ಲಿ ಸಾಕೇತ್ ವಸತಿ ಗೃಹದಲ್ಲಿ ಒಬ್ಬ ಹೆಣ್ಣು ಮಗಳು ಹೇಳಿದಂತಹ ವಿಡಿಯೋ, ಇದು ಯಾವುದು ಸಹ ಸೃಷ್ಟಿ ಅಲ್ಲ. ಇವು ಏನಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. SIT ಮುಂದೆ 30ಕ್ಕೂ ಹೆಚ್ಚು ದೂರುಗಳಿದಾವೆ. ಇವತ್ತರೆಗೂ SIT ಅವರು ಒಂದು FIR ಬಿಟ್ಟರೆ ಬೇರೆ FIR ಹಾಕಿಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷರು ಕೊಟ್ಟಿರುವಂತ ಲೆಟರ್ಗೆ ಉತ್ತರ ಇಲ್ಲ. ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅವರು? ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ? ಒಂದಂತೂ ಸತ್ಯ, ಇವತ್ತು ಜನ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಆದ್ರೆ ಭಯ, ಹೊರಗಡೆ ಬರೋದಕ್ಕೆ ಭಯ, ಪ್ರಶ್ನೆ ಮಾಡೋದಕ್ಕೆ ಭಯ ಅವರಿಗೆ. ಎಲ್ಲ ಒಂದು ಕಡೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಬಾಲನ್ ಅಂತವ್ರನ್ನ, ಧನಂಜಯ್ ಅಂತವ್ರನ್ನ, ದ್ವಾರಕನಾಥ್ ಅಂತವ್ರನ್ನ, ಇಂಥವ್ರನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ. ಸತ್ಯ ಸಾಯಬಾರ್ದು ಅಂತೇಳಿ, ಸತ್ಯಮೇವ ಜಯತೆ ಅಂತೇಳಿ ಇಂಥವ್ರನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ. ಯಾವತ್ತೋ ಹೋಗ್ಬಿಡ್ತಾ ಇತ್ತಿದು ಕೇಸು. ಈಗಲೇ ಇವತ್ತಿನ ಕಾಲದಲ್ಲಿ ನವೆಂಬರ್ 14ನೇ ತಾರೀಕು ಏನು ಒಬ್ಬ ಹೆಣ್ಣು ಮಗಳು ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡಿಕೊಂಡು ಮದುವೆಗೆ ಬಂದಿದ್ದೇವೆ, ಇಲ್ಲಿ ಹಿಂಸೆ ಕೊಟ್ಟಿದ್ದಾರೆ, ಇಲ್ಲಿ ಬರಲೇಬೇಡ್ರಿ ಅಂತ ಹೇಳ್ಬಿಟ್ಟು ಒಬ್ಬ ಹೆಣ್ಣು ಮಗಳು ವಿಡಿಯೋ ಮಾಡಿ ಹಾಕ್ತಾಳೆ ಅಂತಂದ್ರೆ, ಆಡಿಯೋದಲ್ಲಿ ಕಾಲ್ ರೆಕಾರ್ಡಲ್ಲಿ ಮಾತಾಡ್ತಾರೆ ಅಂತಂದ್ರೆ, 13 ವರ್ಷಗಳ ಹಿಂದೆ ಸೌಜನ್ಯ ವಿಚಾರ ಆಗಿರ್ಬೋದು, ಅದಕ್ಕಿಂದಿನ ವಿಚಾರ ಆಗಿರ್ಬೋದು, ಈಗ ಸಿಗ್ತಾ ಇರುವಂಥ ಬುರುಡೆ ವಿಚಾರ ಆಗಿರ್ಬೋದು, ಏನೇನಾಗಿರ್ತದೆ ಯೋಚನೆ ಮಾಡಿ. ಆತಂಕಕಾರಿ ಬೆಳವಣಿಗೆಗಳಿವು. ಇಲ್ಲಿ ಅನ್ಯಾಯ ಆಗ್ತಾ ಇರುವಂಥದ್ದು 13 ವರ್ಷದಲ್ಲ, ನಿನ್ನೆ 14ನೇ ತಾರೀಕು ಆಗಿರುವಂಥದ್ದು. 14ನೇ ತಾರೀಕು ಆಗಿರುವಂಥದ್ದು ನಾವು ಸೃಷ್ಟಿ ಮಾಡಿರುವಂಥದ್ದಲ್ಲ, ಹೋರಾಟಗಾರರು ಸೃಷ್ಟಿ ಮಾಡಿರುವಂಥದ್ದಲ್ಲ. ಆ ಹೆಣ್ಣು ಮಗಳು ಏನು ವಿಡಿಯೋ ಮಾಡಿ ಹೇಳಿರುವಂಥದ್ದು, ಆಡಿಯೋದಲ್ಲಿ ಹೇಳಿರುವಂಥದ್ದು. ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀರಿ ನೀವೆಲ್ಲಾನು? SIT ಅವರು ಇದನ್ನೆಲ್ಲವೂ ಸಹ ಗಮನಿಸ್ತಾರೆ ಅನ್ಕೊಂಡ್ರೆ ಹೋರಾಟಗಾರರನ್ನ ಗುರಿಯಾಗಿಸ್ಕೊಳ್ತಾರೆ. ಪ್ರಶ್ನೆ ಮಾಡೋರು ಯಾರೇ ಇಲ್ಲ ಅಂತನ ಕಾಲಕ್ಕೆ ಕಾಲಕ್ಕೆ ಕಾಲ ಕಾಲಕ್ಕೆ ವಕೀಲರುಗಳು ಬರ್ತಾನೆ ಇದ್ದಾರೆ. ಮೋಹಿತ್ ಅವ್ರು ಇರ್ಬೋದು, ಬಾಲಕೃಷ್ಣ ಅವ್ರು ಇರ್ಬೋದು, ಇವತ್ತು ಬಾಲನ್ ಇರ್ಬೋದು, KV Dhananjay ಅವರು ಇರ್ಬೋದು, ದ್ವಾರಕನಾಥ್ ಅವರು ಇರ್ಬೋದು, ಎಲ್ಲರೂ ಬರ್ತಾ ಇದ್ದಾರೆ. ಇಲ್ಲಿ ಎಡ ಬಲ ಎಡ ಬಲ ಅಂತ ಮಾಡ್ಕೊಂಡು ದಾರಿ ತಪ್ಪಿಸೋದಕ್ಕೆ ಹೋಗ್ತಾ ಇದ್ದೀರಿ. ಇಲ್ಲಿ ಹೋರಾಟಗಾರರನ್ನ ಮಾನಸಿಕವಾಗಿ ಹಿಂಸೆ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ಏನ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಗಡಿಪಾರ್ ಮಾಡ್ಲಿಕ್ಕೆ, ಮಹೇಶ್ ಶೆಟ್ಟಿ ತಿಮ್ರೋಡಿ ಮನೆಯಲ್ಲಿ ಅಕ್ರಮ ಶಸ್ತ್ರಾಸ್ತ್ರ. ನೀವು ಹೋಗ್ಬೇಕಾಗಿರೋ ಕೆಲಸ ಏನ್ರಿ? ನೀವು ಮಾಡ್ಬೇಕಾಗಿರೋ ಕೆಲಸ ಏನು ಅಂದ್ರೆ, ನೀವು SIT ರಚನೆ ಆಗಿರುವಂಥದ್ದು ಇಲ್ಲಿ ಯಾರ್ಯಾರು ಚಿನ್ನಯ್ಯ ಕೊಟ್ಟಿರುವಂತಹ ಏನು ಸ್ಟೇಟ್ಮೆಂಟ್ ಅಲ್ಲಿರುವಂಥವ್ರನ್ನ ಯಾರಿಗೂ ನೋಟಿಸ್ ಕೊಡೋಕ್ಕಿಲ್ಲ. ಮಹೇಶ್ ಶೆಟ್ಟಿ ತಿಮ್ರೋಡಿ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಇದೆ ಅಂತ ಹೇಳ್ಬಿಟ್ಟು ನೀವು ಅದಕ್ಕೆ FIR ಮಾಡ್ತೀರಿ. ಯಾವ ಸ್ಥಿತಿನಲ್ಲಿ ಇದು? ಯಾವ ತನಿಖೆ ಆಗ್ತಾ ಇದೆ ಇದು? ನೀವು ಮಾಡಿ, ನೀವು ಮಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ ಆಪದ್ ಬಾಂಧವರಾದಂತಹ ವಕೀಲರುಗಳಿದ್ದಾರೆ, ಚಾಲೆಂಜ್ ಮಾಡ್ತಾರೆ. ಅವರು ಮೊನ್ನೆನ್ನೂ ಕುಡ್ಲಾ ರಾಂಪೇಜಿಗೆ ಕೊಟ್ಟಿರುವಂಥ ಸಂದರ್ಶನದಲ್ಲಿ ಅವ್ರು ಹೇಳಿದ್ದಾರೆ, ಸೌಜನ್ಯಗೂ ನ್ಯಾಯ ಸಿಗುತ್ತೆ, ಆನೆ ಮಾವುತನ ಕೇಸಿಗೂ ನ್ಯಾಯ ಸಿಗುತ್ತೆ, ಈ ಬುರುಡೆ ವಿಚಾರಕ್ಕೂ ನ್ಯಾಯ ಸಿಗುತ್ತೆ ಅಂತ ಹೇಳಿದ್ದಾರೆ. ದೇವರು ಸೃಷ್ಟಿ ಮಾಡ್ತಾನ್ರಿ, ದೇವ್ರ ಮುನ್ನೆಲೆಗೆ ತರ್ತಾನೆ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇವತ್ತು ಈ ಕೆಲಸ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಬೇಕು ಜನ. ಆ ಟೈಮಲ್ಲಿ ಎದ್ದೊಳೋದು, ಆ ಟೈಮಲ್ಲಿ ಮಲ್ಕೊಳ್ಳೋದಲ್ಲ. ಸಮೀರ್ ವಿಡಿಯೋ ಮಾಡಿದ ತಕ್ಷಣ ಎಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ರಿ, ಆಮೇಲೆ ಸೈಲೆಂಟ್ ಆದ್ರಿ. ಸಿಕ್ಕಿರುವಂತಹ ಅಸ್ಥಿ ಪಂಜರಗಳು ಯಾರದ್ದು? ಇವತ್ತು SIT ಏನು ಹೈಕೋರ್ಟ್ ನ್ಯಾಯಾಧೀಶರ ಮುಂದೆ ಹೇಳಿದಾರಲ್ಲ, ನಾವು ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರುವಂಥ ಅಸ್ಥಿ ಪಂಜರಗಳನ್ನ ತನಿಖೆ ಮಾಡಬೇಕು, ಅವಕಾಶ ಕೊಡಿ ಅಂತ ಕೇಳಿದಾರಲ್ಲ, ಮಾಡ್ಬೇಕಲ್ಲ.
ಎಲ್ಲವೂ ಸತ್ಯ ಹೊರಗಡೆ ಬರ್ತಾ ಇದೆಯಲ್ಲ. ವಿಡಿಯೋ ಬಂದ ತಕ್ಷಣನೇ ಮಾತಾಡೋದು, ವಿಡಿಯೋ ಸ್ವಲ್ಪ ದಿವಸ ಆದ್ಮೇಲೆ ಸುಮ್ಮನೆ ಆಗ್ಬಿಡೋದು. ಮಾತಾಡ್ಬೇಕ್ರಿ, ಮಾತಾಡಬೇಕು. ಜನ ಒಂದು ವಿಚಾರವನ್ನ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಫಾಲೋ ಅಪ್ ಮಾಡಬೇಕು. ಸತ್ಯ, ನ್ಯಾಯ, ನೀತಿ ವಿಚಾರಗಳಲ್ಲಿ ಧ್ವನಿ ಎತ್ತಬೇಕು. ಇಲ್ಲಿ ಎಡಪಂಥ ಅಂತೀರಿ, ಬಲಪಂಥ ಅಂತೀರಿ, ಅದನ್ನ ಡಿವೈಡ್ ಮಾಡ್ತೀರಿ. ಒಬ್ಬ ಪತ್ರಕರ್ತ ಆದಂಥವ್ರು ಒಬ್ಬ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಹೇಳ್ತಾರೆ ಎಡಪಂಥ, ಎಡಪಕ್ಷಗಳ ತರ ಮಾತನಾಡ್ತೀರಿ ಅಂತೇಳಿ. ಜನ ಯಾರಿಗೆ ಬೈಬೇಕ್ರಿ? ಪಬ್ಲಿಕ್ ಟಿವಿ ರಂಗಣ್ಣವ್ರಿಗೆ ಹೇಳ್ಬೇಕಲ್ಲ, ನೀವು ವಿಡಿಯೋ ಮಾಡಿ ಏನೇನೋ ರೀಲ್ಸ್ ಮಾಡ್ತೀರಲ್ಲ, ಕೇಳಿ. ಯಾಕ್ರಿ ಪಬ್ಲಿಕ್ ಟಿವಿ ರಂಗಣ್ಣ ನೀವು ದನಿ ಎತ್ತಬೇಕಾಗಿತ್ತು? ಮಹಿಳಾ ಆಯೋಗದ ಅಧ್ಯಕ್ಷರು ಅಧಿಕೃತವಾಗಿ ದನಿ ಎತ್ತಿದ್ರೆ ಅವರನ್ನ ಎಡಪಕ್ಷ ಅಂತೀರಂತಲ್ಲ, ಜನ ಕೇಳಬೇಕಾಗಿತ್ತಲ್ಲ. ಎಷ್ಟು ಜನ ಕೇಳ್ತೀರಿ? ಯಾರೂ ಮಾತಾಡೋದಿಲ್ಲ. ಇದು ನಮ್ಮ ದೇಶದ ವ್ಯವಸ್ಥೆ. ನ್ಯಾಯ ಸಿಗಬೇಕಾದಂತಹ ಜಾಗದಲ್ಲಿ ಅನ್ಯಾಯ ತಾಂಡವ ಆಡ್ತಾ ಇದೆ. ಇವತ್ತಿನ ದಿವಸ ನವೆಂಬರ್ 14ನೇ ತಾರೀಕು ನಡೆದಂತಹ ಈ ವಿಡಿಯೋ, ಈ ಆಡಿಯೋ ಏನ್ ಹೇಳ್ತಾ ಇದೆ ಅಂದ್ರೆ ಯಾವುದೂ ಸರಿ ಇಲ್ಲ ಅಂತೇಳಿ, ಯಾವುದೂ ಸರಿ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ. ಅಲ್ಲಿ ಗೂಂಡಾವರ್ತನೆ ಮಾಡ್ತಾ ಇದ್ದಾರೆ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗೋದಿಲ್ಲ, ಹೆಣ್ಣು ಮಕ್ಕಳು ಬರಲೇಬೇಡ್ರಿ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂತೇಳಿ ಆ ಹೆಣ್ಣು ಮಕ್ಕಳು ಕೂಗಾಡ್ತಾಳೆ ಅಂತಂದ್ರೆ ಒಂದು ಚೂರಾದ್ರೂ ನಿಮಗೆ ನಾವು ಅವ್ರು ಏನ್ ಮಾಡ್ತಾ ಇರ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ಬೇಕಲ್ಲ. ಪ್ರಶ್ನೆ ಮಾಡಿ. ಈ ದೇಶ ನಿಮಗೆ ಒಳ್ಳೆ ಸ್ವತಂತ್ರ ಸಂವಿಧಾನ ಕೊಟ್ಟಿದೆ, ಹಕ್ಕುಗಳನ್ನ ಕೊಟ್ಟಿದೆ. ದನಿ ಎತ್ತಿರಿ, ಕೂತಿದ್ದ ಜಾಗದಲ್ಲೇ ದನಿ ಎತ್ತಿರಿ. ಅವ್ರು ಯಾರೇ ತಪ್ಪು ಮಾಡಿದ್ರು ಆ ಶಿಕ್ಷೆ ಆಗ್ಬೇಕಲ್ಲ. ಹೋರಾಟಗಾರರು ಮಾತ್ರ ದನಿ ಎತ್ತಬೇಕು. ಆ ಹೋರಾಟಗಾರರನ್ನ ಮಾನಸಿಕವಾಗಿ ಕುಗ್ಗಿಸುವಂತಹ ಕೆಲಸ ಈ ಟಿವಿ ಚಾನೆಲ್ಗಳಲ್ಲಿ ಕೂತ್ಕೊಂಡು ಹೋರಾಟಗಾರರನ್ನ ವಿಲನ್ ಮಾಡ್ತಾರೆ, ವಕೀಲರುಗಳನ್ನ ವಿಲನ್ ಮಾಡ್ತಾರೆ, ಹೋರಾಟಗಾರರನ್ನ SITಗೆ ಕರ್ಕೊಂಡೋಗಿ ಅವರಿಗೆ ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ ಕೊಡ್ತಾರೆ. ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದೆ, ಕಣ್ಣು ಮುಂದೆ ನರಕ ಇದೆ. ಆ ನರಕವನ್ನ ಪ್ರಶ್ನೆ ಮಾಡುವಂತಹ ಜನ ಇಲ್ಲ, ಪ್ರಶ್ನೆ ಮಾಡುವಂತಹ ಜನ ಇಲ್ಲ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಅಲ್ಲಿ ಯಾರೋ ಒಂದು ಹೆಣ್ಮಗಳು ನನ್ನ ಮಗು ಕಳೆದೋಗಿದೆ, ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿ ಅಂತ ಕೂಗಾಡಿರುವಂತಹ ವಿಡಿಯೋವನ್ನ ನಾವು ನೋಡಿದ್ದೀವಿ. ಏನಾದರೂ ಮಾತಾಡ್ಬಿಟ್ರೆ ಅಪಚಾರ ಮಾಡಿಬಿಟ್ರು, ಅಪಚಾರ ಮಾಡಿಬಿಟ್ರು ಅಂತೇಳಿ ಲೀಗಲ್ ನೋಟಿಸ್ಗಳು ಕೊಡುವಂಥದ್ದು. ಇದೇನ ಪ್ರಜಾಪ್ರಭುತ್ವ? ನಾನು ಸರಿ ಇತ್ತು ಅಂತಂದ್ರೆ ನಾನು ಯಾಕ್ರೆ ಎದುರ್ಕೊಳ್ಬೇಕು? ಇಲ್ಲಿ ನಿನ್ನೆ 14ನೇ ತಾರೀಕು ಆಗಿರುವಂತಹ ಘಟನೆಯ ಬಗ್ಗೆ ಯಾರಾದರೂ ಸ್ಪಷ್ಟೀಕರಣ ಕೊಟ್ಟಿದ್ದಾರಾ? ಹಾಗಾದ್ರೆ ನಂಬಿಕೊಂಡು ಹೋಗಿರುವಂಥವರಿಗೆ ಯಾರು ರಕ್ಷಣೆ ಇಲ್ವಾ, ಬೆಲೆ ಇಲ್ವಾ? ಎಲ್ಲ ಗೂಂಡಾವರ್ತನೆಗಳು. ಚಿನ್ನಯ್ಯ ಹೇಳದ್ನಲ್ಲ, ಮಾಹಿತಿ ಕೇಂದ್ರದಿಂದ ಬರ್ತಿತ್ತು, ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು, ಆ ಉದಯ್ ಬಗ್ಗೆ ಹೇಳಿದ್ರು, ಮತ್ತೊಬ್ಬರ ಬಗ್ಗೆ ಹೇಳಿದ್ರಲ್ಲ, ಯಾವ ರೀತಿ ನಡೀತಾ ಇತ್ತು ಅಂತೇಳಿ ಇವತ್ತು ಕಣ್ಣು ಮುಂದೆ ನೋಡ್ತಾ ಇದೀವಲ್ಲ ನಾವು.
ಕಣ್ಣು ಮುಂದೆ ನೋಡ್ತಾ ಇದ್ದೀವಲ್ಲ, ಆ ಹೆಣ್ಣು ಮಗಳು ಮಾತಾಡಿರುವಂತಹ ಆಡಿಯೋ ಹೇಳ್ತಾ ಇದೆಯಲ್ಲ ಸತ್ಯ. ಮಾತಾಡ್ಬೇಕ್ರಿ ಜನರೇ, ಮಾತಾಡ್ಬೇಕು. ನೀವು ಮಾತಾಡ್ದ ಹೋದ್ರೆ ಮಾಧ್ಯಮಗಳಂತೂ ಬಿಡಿ, ಅವ್ರು ಮಾರ್ಕಂಡ್ ಆಗೋಗಿದೆ. ಅವು ಮಾಧ್ಯಮಗಳು ಮಾರ್ಕಂಡಾಗಿದೆ. ಸ್ಮಿತಾ ರಂಗನಾಥ್, ಶೋಭಾ ಮಳವಳ್ಳಿ ಇವರೆಲ್ಲರೂ ಸಹ ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆಯಲ್ಲ ಪ್ರಶ್ನೆ ಮಾಡಿದ್ರೇನ್ರಿ? ಪಬ್ಲಿಕ್ ಟಿವಿಯ ರಂಗಣ್ಣ ಪ್ರಶ್ನೆ ಮಾಡಿದ್ರ? ಅಜಿತ್ ಹನುಮಕ್ಕನವ್ರು ಪ್ರಶ್ನೆ ಮಾಡಿದ್ರ? ಆ ಹೆಣ್ಮಗಳು ವಿಡಿಯೋ ಮಾಡಿ ಹಾಕಿಲ್ವಾ? ಆಡಿಯೋ ಮಾಡಿ ಹಾಕಿಲ್ವಾ? ಯಾವ್ದ್ಯಾವ್ದೋ ವಿಚಾರ ತಗೊಂಬರ್ತೀರಿ, ಇದನ್ನ ಯಾವ್ದೋ ಕಣ್ಣಿಗೆ ಕಾಣಲ್ವಾ ನಿಮ್ಗೆ? TV9 Ranganath Bharadwaj ಇವ್ ಯಾವ್ದೋ ಕಾಣಲ್ವಾ? ಪ್ರಶ್ನೆ ಮಾಡ್ಬೇಕಲ್ವಾ? ಪ್ರಶ್ನೆ ಮಾಡೋದಿಲ್ಲ. ಯಾಕೆ? ಪ್ರಶ್ನೆ ಮಾಡಿಬಿಟ್ರೆ ನಾವು ಎಲ್ಲಿ ವಿಲನ್ಗಳಾಗ್ಬಿಡ್ತಿರೋ ಅಂತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಕೊಟ್ಟಿರುವಂಥದ್ದು ನಿಮ್ಮನ್ನ ಪ್ರಶ್ನೆ ಮಾಡಿ ಅಂತ ಕೊಟ್ಟಿರುವಂಥದ್ದು. ಸ್ನೇಹಿತರೆ, ಬಹಳ ಬೇಸರ ಆಗುತ್ತೆ. ಅನ್ಯಾಯ ಆಗ್ತಾ ಇದೆ ಅಂತ ಟೈಮಲ್ಲಿ ದನಿ ಎತ್ತಿಲ್ಲ ಅಂತಂದಾಗ ಬಹಳ ನೋವಾಗುತ್ತೆ. ಈ SIT ಅವರು ಏನೇ ಮಾಡಿದ್ರು ಸಹ ಇದನ್ನ ಕಾಯೋದಕ್ಕೆ, ಇವರಿಗೆ ಶಿಕ್ಷೆ ಕೊಡೋದಕ್ಕೆ ಬಾಲನ್ನಂತಹ, ಧನಂಜಯ್ ಅಂತಹ, ದ್ವಾರಕನಾಥ್ ಅಂತಹ, MR Balakrishna ಅಂತಹ, ಮೋಹಿತ್ ಅಂತಹ ವಕೀಲರುಗಳ ತಂಡ ಇವತ್ತು ಕೆಲಸ ಮಾಡ್ತಾ ಇದೆ. ಅವ್ರಿಗೆಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳೋಣ, ಅವ್ರ ಜೊತೆ ನಾವು ನಿಂತ್ಕೊಳ್ಳೋಣ. ಸತ್ಯ ಗೆಲ್ಲಬೇಕು, ಅನ್ಯಾಯ ಅಳಿಬೇಕು. ಇದು ನಿಮ್ಮ ಅಕ್ಷರ ಮೀಡಿಯಾದ ಏನು ಮನವಿನೂ ಹೌದು, ಕಳಕಳಿನೂ ಹೌದು. ನಾವು ಅಕ್ಷರ ಮೀಡಿಯಾದವರು ಯಾವತ್ತಿಗೂ ಸಹ ಸತ್ಯವನ್ನ ಬಿಡೋದಿಲ್ಲ, ಅನ್ಯಾಯದ ವಿರುದ್ಧ ಇರ್ತೇವೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನಷ್ಟೇ ವಿಶ್ಲೇಷಣೆ ಮಾಡ್ತೀವಿ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.